ನಮಸ್ಕಾರ, ಇವರ ಹೆಸರು ರಘುಪತಿ, ತೀರ್ಥಹಳ್ಳಿ ತಾಲೂಕಿನ ದೈನೆ ಗ್ರಾಮದವರು. ಎಲೆಮರೆಯ ಕಾಯಂತೆ ಇವರ ಪ್ರತಿಭೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಹಾಗೆ ಇವರಿಗೆ ಗೊತ್ತಿಲ್ಲದ ವಿಚಾರವೇ ಇಲ್ಲ. ಬಹುಮುಖ ಪ್ರತಿಭೆ ಉಳ್ಳವರು. ಇವರ ಕಂಠಸಿರಿಯಂತೂ ಅದ್ಭುತ. ಬನ್ನಿ, ಈಗ ಊಹಾಭೋಗ ಕೇಳ್ತಾ ಹೋಗೋಣ. ನೀವು ತುಂಬ ಊಹಾಭೋಗ ಹೇಳ್ತೀರಂತಲ್ಲ, ಹಾಗಂದ್ರೆ ಏನು?
ಊಹಾಭೋಗ ಅಂದರೆ
ಹಾಂ.
ಈ ಭಕ್ತಿಗೀತೆಗಳ ಪ್ರಾರಂಭದಲ್ಲಿ ಪುರಂದರದಾಸರು, ಕನಕದಾಸರು ರಚಿಸಿರ್ತಕ್ಕಂಥ ಕೆಲವು ಸಣ್ಣ ಸಣ್ಣ ದೇವರ ನಾಮಗಳ ಪ್ರಾರಂಭದಲ್ಲಿ ಹೇಳ್ತಕ್ಕಂಥದ್ದು ಊಹಾಭೋಗ.
ಹಾಂ. ಹ್ಞೂ. ಹಾಂ ಹಾಂ.
ತಂದೆ ತಾಯಿಗಳೆಷ್ಟು, ತಾನಿದ್ದ ಊರೆಷ್ಟು, ಬಂಧು ಬಳಗಗಳೆಷ್ಟು, ಎನಗೆ ಸತಿಸುತರೆಷ್ಟು, ಹಿಂದೆ ಜನಿಸಿದ ಜನ್ಮಗಳೆಷ್ಟೋ, ಮರಣಿಸಿದ ಮರಣಗಳೆಷ್ಟೋ, ಒಂದೊಂದು ಎಣಿಕೆಗಾಣೆ. ಹಿಂದೆ ಸಲಹುದರ್ಯಾರು, ಇಂದು ಸಲಹುವವರ್ಯಾರು, ಮುಂದೆ ಬಾರೆಂದೆನ್ನ ಕರೆಯುವವರ್ಯಾರು, ಮುಂದೆ ಬಾರೆಂದೆನ್ನ ಕರೆಯುವವರ್ಯಾರು. ತಂದೆ ಕಾಗಿನೆಲೆಯಾದಿ ಕೇಶವ, ನಿನ್ನ ದ್ವಂದ್ವ ಬಿಡು ಕಂಡ್ಯ. ಕಾಗಿನೆಲೆಯಾದಿ ಕೇಶವ, ನಿನ್ನ ದ್ವಂದ್ವ ಬಿಡು ಕಂಡ್ಯ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಧನದಿಂದ ಸಂತೋಷ ಕೆಲವರಿಗೆ ಲೋಕದೊಳು, ವನಿತೆಯಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಸುತರಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಇನಿತು ಸಂತೋಷ.
ಅವರವರಿಗಾದರೆ, ಇನಿತು ಸಂತೋಷ ಅವರವರಿಗಾದರೆ, ನಿನ್ನ ನೆನೆಯೋ ಸಂತೋಷ ಎನಗಾಗಲಿ ಪುರಂದರ ವಿಠಲ, ನಿನ್ನ ನೆನೆಯೋ ಸಂತೋಷ ಎನಗಾಗಲಿ ಪುರಂದರ ವಿಠಲ. ವಿದ್ಯಾಭ್ಯಾಸರು ಇವರೆಲ್ಲ ಇಂಥದ್ದನ್ನೇ ಹೇಳೋದು, ಇದನ್ನು ಹೇಳ್ತಾರೆ, ಮತ್ತೆ ಸಂಗೀತಗಳನ್ನು ಹೇಳ್ಕೊತಾ ಹೋಗ್ತಾರೆ.
ಹ್ಞೂ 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 ಹ್ಞೂ
ಇಂಥ ಊಹಾಪೋಹಗಳು ಈ ಕೆಲವು ಊಟ ಕೂತಾಗ ಚೂರ್ಣಿಕೆ ಹೇಳಿರ್ತಾರೆ.
ಹಾಂ, ಕರೆಕ್ಟ್.
ಆ ಟೈಮಲ್ಲಿ ಇವು ಉಪಯೋಗಕ್ಕೆ ಬರುತ್ತೆ.
ಹಾಂ ಹಾಂ ನೀವು ಸಂಗೀತ ಕಲ್ತಿದ್ದೀರಾ?
ಇನ್ನು ಬೇಕಾದಷ್ಟಿದೆ ಈ ಥರದ್ದೆಲ್ಲ. ಕಲಿಯೋದಲ್ಲ, ಸಂಗೀತದಲ್ಲಿ ನಾನು ಅದು ಹೇಳಬಾರ್ದು.
ಹಾಂ
ಯುವಜನ ಮೇಳ ಬಂದಿದ್ದೆ.
ಹಾಂ.
ಎಲ್ಲ ಕಡೆ ಯುವಜನ ಮೇಳದಲ್ಲಿ ನಾನು ಡಿಸ್ಟ್ರಿಕ್ಟ್ ಲೆವೆಲ್ ಅಂತ ಹಿಡಿದು ಸ್ಟೇಟ್ ಲೆವೆಲ್ ತನಕ ಪ್ರಯತ್ನ ಮಾಡಿದ್ದೀನಿ.
ಅಲ್ಲ, ನೀವು ಇನ್ನಷ್ಟು ಹಾಡುಗಳನ್ನು ಮುಂದಿನ ವಿಡಿಯೋದಲ್ಲಿ ಕೇಳೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.